ಇದು ಜೋಗ ಕಾರ್ಗಲ್ ವ್ಯಾಪ್ತಿಯ ಪಟ್ಟಣ ಪಂಚಾಯತಿ ವ್ಯಾಪ್ತಿಯ ಸರ್ವೆ ನಂಬರ್ ಒಂದರದು. ಇದು ಸುಮಾರು ಒಂದು ನಲವತ್ತು ಐವತ್ತು ವರ್ಷಗಳಿಂದಲೂ ಇಲ್ಲಿ ವಾಸವಾಗಿದ್ದಂಥ ಮಂಜುನಾಥ್ ಅನ್ನೋರ ಜಾಗ ಇದು. ಇದು ನ್ಯಾಯಾಲಯದಲ್ಲಿ ಎ ಸಿ ಎಫ್ ಕೋರ್ಟಿಂದ ಕನ್ಸರ್ವೇಟರ್ ಕೋರ್ಟು, ಕನ್ಸರ್ವೇಟರ್ ಕೋರ್ಟಿಂದ ಭೂ ಅತಿಕ್ರಮಣ ನ್ಯಾಯಾಲಯದ ಕೋರ್ಟ್ಗೆ ಹೋಯಿತು. ಭೂ ಅತಿಕ್ರಮಣ ನ್ಯಾಯಾಲಯದಲ್ಲಿ ಒಂದು ಎಕರೆ ಇಪ್ಪತ್ತು ಗುಂಟೆ ಅಂದರೆ ಒಂದೂವರೆ ಗುಂಟೆ ಒಂದೂವರೆ ಎಕರೆ ಬಿಟ್ಟು ಮಿಕ್ಕಿದ್ದನ್ನು ಅರಣ್ಯ ಇಲಾಖೆ ವಶಪಡಿಸ್ಕೊಳ್ಬೇಕು ಅಂತ ಆದೇಶ ಆಗಿದೆ. ಆದರೆ ಜಡ್ಜು ಯಾವತ್ತೂ ಈ ಗಿಡಗಳನ್ನು, ಬೆಳೆದ ಗಿಡಗಳನ್ನ ಕಡಿಬೇಕು ಅಂತ ಎಲ್ಲೂ ಆದೇಶ ಆಗಿಲ್ಲ. ಒಂಚೂರು ಮನುಷ್ಯತ್ವ ಇಲ್ಲದೆ ಈ ಅರಣ್ಯ ಅಧಿಕಾರಿಗಳು ಈ ಗಿಡಗಳೆಲ್ಲ ಕಡಿದು ನೋಡಿ ಜೆ ಸಿ ಬಿ ತಗೊಬಂದು ಇಟ್ಟಿದ್ದಾರೆ. ಈ ಜೆ ಸಿ ಬಿ ತಗೊಬಂದು ಎಲ್ಲವನ್ನು ಉರುಳಿಸಿ ಅದೇನ್ ಗನಂದಾರಿ ಕೆಲಸ ಮಾಡ್ತಾರೆ ಅಂತ ಗೊತ್ತಿಲ್ಲ. ಈ ಕಾಡೊಳಗಡೆ ಯಾವ ಕಾಡನ್ನು ಸತ ನಾಶ ಮಾಡಿಸದೆ ನೋಡಿ, ಕಾಡು ನೋಡಿ, ಯಾವ ಕಾಡನ್ನು ನಾಶ ಮಾಡಲಿಲ್ಲ. ಕಾಡೊಂದಿಗೆ ಸಂಯಮದಿಂದ ಬೆರೆತು ಜೀವನ ಮಾಡೋಂಥ ಈ ಜೀವಿಗಳ ಮಧ್ಯದಲ್ಲಿ ಇವರು ಈ ಗಿಡಗಳನ್ನೆಲ್ಲ ಕಡ್ದಿದ್ದಾರೆ. ನೋಡಿ, ಈ ವಿಡಿಯೋದಲ್ಲಿ ನೋಡಿ ಕಾಡು ಯಾವ ರೀತಿ ಇದೆ ಅಂತಂದ್ರೆ, ಯಾವುದೇ ಕಾಡು ನಾಶ ಮಾಡದೆ ಇವ್ರ ಜೀವನೋಪಾಯಕ್ಕೆ ಸ್ವಲ್ಪ, ಅದು ಹೆಚ್ಚಿಗೆ ಏನಿಲ್ಲ, ಇರೋದೇ ಒಂದು ಐನೂರು ಗಿಡ. ಐನೂರು ಗಿಡದಲ್ಲಿ ಹೆಚ್ಚು ಕಮ್ಮಿ ನೋಡಿ ಎಂತೆಂಥ ಗಿಡನ ಕಡ್ದಾಕಿದ್ದಾರೆ. ನ್ಯಾಯಾಲಯ ಯಾವುದೇ ಕಾರಣಕ್ಕೂ ಗಿಡ ಕಡೀರಿ ಅಂತ ಆದೇಶ ಮಾಡಿಲ್ಲ. ಉಳಿದಂತನ್ನ ಒತ್ತುವರಿ ಮಾಡ್ಕೊಳ್ಳುತ್ತದೆ. ಬೇಕಾದ್ರೆ ಟ್ರಂಚ್ ಹೊಡೆದಿದ್ರೆ ಓಕೆ, ಟ್ರಂಚ್ ಹೊಡೆದು ಹಾಗೆ ಬಿಟ್ಟಿದ್ರು ಏನು ಬೇಸರ ಆಗ್ತಿರ್ಲಿಲ್ಲ. ಇಷ್ಟು ಗಿಡ ಬೆಳೆಸಬೇಕು ಅಂದ್ರೆ ಹೆಚ್ಚು ಕಮ್ಮಿ ಆರು ಏಳು ವರ್ಷ ಬೇಕು ಇದಕ್ಕೆ ಫಲ ಕೊಡುವಂತ ಗಿಡಗಳು. ನೋಡಿ, ಟ್ರಂಚ್ ಹೊಡೆದಿದ್ದಾರೆ. ಟ್ರಂಚ್ ಹೊಡೆದಿದ್ರೆ ಬೇಜಾರೇನಿರಲಿಲ್ಲ. ಅಷ್ಟೂ ಗಿಡ ಹೊಡೆದಾರೆ. ಇನ್ನೂ ಜೆ ಸಿ ಬಿ ಈಗಲೇ ಇನ್ನೂ ರೆಡಿ ಇದೆ. ಎಲ್ಲ ಅಧಿಕಾರಿಗಳು ಊಟಕ್ಕೆ ಹೋಗಿದ್ದಾರೆ ಅಂತ ಈ ಜಮೀನಿನ ಮಾಲೀಕರು ಹೇಳ್ತಾರೆ. ಊಟಕ್ಕೆ ಹೋಗಿದ್ದಾರೋ ಏನಕ್ಕೆ ಅಂತ ಗೊತ್ತಿಲ್ಲ. ನೋಡಿ ಯಾವ ತರ ತಳ್ಳಿದ್ದಾರೆ ಅಂದ್ರೆ ಪೂರಾ ಎಲ್ಲ ಗಿಡಗಳನ್ನು ಹಾಳು ಮಾಡಿಟ್ಟಿದ್ದಾರೆ. ಇದು ನಮ್ಮ ಜೋಗ ಕಾರ್ಗಲ್ ಪಟ್ಟಣ ಪಂಚಾಯಿತಿಯ ಮೊದಲನೇ ಅತಿಕ್ರಮದ ಜಾಗಗಳನ್ನ ಹಾಳು ಮಾಡಿದಂತ ಅರಣ್ಯ ಇಲಾಖೆಯ ಮೊದಲನೇ ಘನ ಕಾರ್ಯ ಇದು. ನೋಡಿ ಎಷ್ಟು ಗಿಡಗಳನ್ನು ಕಡಿದಿದ್ದಾರೆ ಅಂದ್ರೆ ಯಾರಿಗಾದ್ರೂ ಹೊಟ್ಟೆ ಉರಿಯುತ್ತೆ. ಈ ರೈತರು ಕಷ್ಟಪಡೋದು ಯಾಕೆ ಅನ್ನೋದೇ ಗೊತ್ತಿಲ್ಲ. ಐಷಾರಾಮಿ ಜೀವನಕ್ಕೆಲ್ಲ ಅರಣ್ಯ ಇಲಾಖೆ ಜಾಗ ಕೊಡ್ಲಿಕ್ಕೆ ಹೋಗುತ್ತೆ.
ಆ ರೈತರು ಜೀವನ ಮಾಡ್ತೀನಿ ಅಂತಂದ್ರೆ ಜಾಗ ಕೊಡಲ್ಲ. ಅದು ಏನು ಜಾಸ್ತಿ ಅಮ್ಮಮ್ಮ ಅಂದ್ರೆ ಒಂದು ಐದು ಗುಂಟೆ ಜಾಗ ಇರ್ಬೋದು ಅಷ್ಟೇ, ಇದು ಜಾಸ್ತಿ ಇಲ್ಲ, ಐದೇ ಗುಂಟೆ ಇರ್ಬೋದು. ಇವರು ಒಂದ್ ಎಕರೆ ಇಪ್ಪತ್ತು ಗುಂಟೆ ಸರ್ಕಾರ ಬಿಟ್ಟಿದೆ, ಅಂದ್ರೆ ಅರಣ್ಯ ಇಲಾಖೆಯ ಕೇಸ್ ಹಾಕಿದರೆ ಕೋರ್ಟ್ ಬಿಟ್ಟಿದೆ. ಅದ್ರ ಪಕ್ಕದಲ್ಲಿ ಐದು ಗುಂಟೆ ಒತ್ತುವರಿ ಇರ್ಬೋದು. ಆದ್ರೆ ಬೆಳೆದಂತ ಗಿಡನ ಕಡೀರಿ ಅಂತಂದು ಕೋರ್ಟಿನ ನ್ಯಾಯಾಧೀಶರು ಹೇಳಿದಾರೆ ಅನ್ನೋದಾದ್ರೆ ಮಾನ್ಯ ನ್ಯಾಯಾಧೀಶರಲ್ಲಿ ಇದೊಂದು ಮನವಿ ಮಾಡ್ತೇನೆ, ಯಾರದೇ ಜಾಗ ಇರಲಿ ಗಿಡ ಕಡಿಬೇಕು ಅನ್ನೋ ಆದೇಶನ ತಾವೇ ಬರಹದ ಮೂಲಕ ಮಾಡಬಿಡಿ. ಯಾಕಂದ್ರೆ ಇವರ ದಬ್ಬಾಳಿಕೆ ಇದೆಯಲ್ಲ, ಅರಣ್ಯ ಇಲಾಖೆಯವರ ದಬ್ಬಾಳಿಕೆ, ರೈತರು ನೇಣಾಕೊಂಡು ಸತ್ತೋಗ್ತಾರೆ. ಹಾಗಾಗಿ ದಯಮಾಡಿ ಮಾನ್ಯ ನ್ಯಾಯಾಧೀಶರಲ್ಲಿ ನಾನು ಈ ವಿಡಿಯೋ ಮುಖಾಂತರ ಮನವಿ ಮಾಡ್ತೇನೆ, ಆ ರೀತಿ ಏನಾದ್ರು ಇತ್ತು ಅಂತಂದ್ರೆ ದಯಮಾಡಿ ಆದೇಶದಲ್ಲೂ ತೋರಿಸ್ಬಿಡಿ. ಅವಾಗ ನಮಗೂ ಇನ್ನು ಮುಂದೆ ಯಾವ ರೀತಿ ಬದುಕಬೇಕು ಅಥವಾ ಯಾವ ರೀತಿ ಅರಣ್ಯ ಇಲಾಖೆ ಜೊತೆ ಇರಬೇಕು ಅನ್ನೋದನ್ನ ತೋರಿಸ್ಕೊಡುತ್ತೆ. ನೋಡಿ, ಜೆ ಸಿ ಬಿ ಮುಖಾಂತರ ಯಾವ ರೀತಿ ತಳ್ಳಿ ಬಿಸಾಕ್ತಾ ಇದ್ದಾರೆ ನೋಡಿ ಗಿಡಗಳನ್ನೆಲ್ಲ. ಇಲ್ಲಿ ನೋಡಿ, ಎಷ್ಟು ಗಿಡಗಳನ್ನ, ನೂರಾರು ಗಿಡಗಳನ್ನ ಈ ರೀತಿ ಕೊಚ್ಚಿ ಬಿಸಾಕಿದ್ದಾರೆ. ಇವ್ರಿಗೆಲ್ಲ ಮನುಷ್ಯತ್ವ ಇದೆಯಾ? ಮನುಷ್ಯತ್ವ ಇದೆ ಈ ರೀತಿ ಮಾಡ್ತಾರಾ ಕೇಳಿ. ಆ ಅರಣ್ಯ ಇಲಾಖೆಯಲ್ಲಿ ಏನಾದ್ರು ನಾಶ ಮಾಡಿ ಏನಾರು ಗಾಂಜಾ ಗಿಂಜಾ ಬೆಳೆದಿದ್ರೆ ನಿಜವಾಗೂ ಕಿತ್ತಾಕಿ ಓಡಿಸ್ಬೋದಿತ್ತು. ಜೀವನಕ್ಕೋಸ್ಕರ ಅಡಿಕೆ ಗಿಡಗಳನ್ನ ಬೆಳೆಸ್ಕೊಂಡು ಜೀವನಕ್ಕೋಸ್ಕರ ಅರಣ್ಯ ಜೊತೆ ಸಂಪರ್ಕ ಹೊಂದ್ಕೊಂಡು ಜೀವನ ಮಾಡ್ಲಿಕ್ಕೆ ಬಂದಂತವ್ರಿಗೆ ನೋಡಿ ಯಾವ ರೀತಿ ತಳ್ತಾ ಇದ್ದಾರೆ ನೋಡಿ, ಜೆ ಸಿ ಬಿ ಮುಖಾಂತರ ನೋಡಿ ಹೆಂಗ್ ತಳ್ತಾರೆ ಅಂತಂದ್ರೆ ಮನುಷ್ಯತ್ವನೇ ಇಲ್ಲ, ಆ ತರ ಆದೇಶ ಮಾಡಿದ್ದಾರೆ. ಜೆ ಸಿ ಬಿ ಅವನ್ ತಪ್ಪಲ್ಲ, ಜೆ ಸಿ ಬಿ ಅವನಿಗೆ ಒಂದು ಆದೇಶ ಕೊಟ್ಟಿದ್ದಾರೆ, ಇದೆಲ್ಲ ಕ್ಲೀನ್ ಮಾಡ್ಕೊಡಪ್ಪ ಅಂತ ಅರಣ್ಯ ಇಲಾಖೆಯವರು. ದಯವಿಟ್ಟು ಜೋಗ ಕಾರ್ಗಲ್ ಜನತೆ ಎಚ್ಚರಗೊಂಡು ಪ್ರತಿಭಟನೆಗೆ ರೆಡಿ ಆಗದೆ ಹೋದ್ರೆ ಮುಂದೊಂದು ದಿವಸ ಪ್ರತಿಯೊಬ್ಬರಿಗೂ ಈ ಸನ್ನಿವೇಶ ಹತ್ತಿರದಲ್ಲೇ ಇದೆ ಅಂತ ತಿಳಿಯ ಬಯಸ್ತೇನೆ.